Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರಾಗಿದ್ದೀರ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇವತ್ತಿನ ಈ ಒಂದು ವಿಷಯ ತುಂಬ ಉಪಯುಕ್ತವಾಗುವಂತಹ ಮಾಹಿತಿ ಅಂತಲೇ ಹೇಳ್ಬೋದು. ಪ್ರತಿ middleclass ಲೈಫಿನ ಪೋಷಕರು ತಮ್ಮ ಮಕ್ಕಳಿಗೆ ಕಲಿಸಬೇಕಾದ ವಿಷಯಗಳಿದು. ಹೌದು ಫ್ರೆಂಡ್ಸ್, ಈ ಒಂದು ಮಾಹಿತಿ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಯಾಕಂದರೆ ಇಲ್ಲಿ ನಾನು ಹೇಳಿರುವಂಥ ಒಂದಷ್ಟು ಸಲಹೆಗಳು ಹಾಗೆ ಟಿಪ್ಸ್ಗಳು ಫಾಲೋ ಮಾಡೋದ್ರಿಂದ ತುಂಬಾ ಉಪಯುಕ್ತವಾಗುತ್ತದೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಫ್ರೆಂಡ್ಸ್, ಎಲ್ಲ ಭಾರತೀಯ ಮಧ್ಯಮ ವರ್ಗದ ಪೋಷಕರು ಸಾಮಾನ್ಯವಾಗಿ ಮಕ್ಕಳ ಮನದಲ್ಲಿ ಸ್ಥಾಪಿಸುವ ಅತಿ ಪ್ರಮುಖವಾದ ಸಂಗತಿಗಳಿದು. middleclass ಜನರು ತಮ್ಮ ಮಕ್ಕಳಿಗೆ ಕಲಿಸುವ ಪಾಠಗಳು ಅವರ ಜೀವನದಲ್ಲಿ ಪ್ರಮುಖ ಪರಿಣಾಮವನ್ನು ಬೀರುತ್ತವೆ ಹಾಗೂ ಭವಿಷ್ಯವನ್ನು ರೂಪಿಸುತ್ತವೆ. ಈ ಪಾಠಗಳು ಅವರ ನಡವಳಿಕೆ, ಜೀವನಕ್ಕೆ ಅವರು ನೀಡುವ ಮೌಲ್ಯಗಳು ಮತ್ತು ನೋಡುವ ದೃಷ್ಟಿಕೋನವನ್ನು ರೂಪಿಸಿ ಅವರನ್ನು ಯಶಸ್ವಿ ಮತ್ತು ನೆಮ್ಮದಿ ದಿನ ಭವಿಷ್ಯದತ್ತ ಕರೆದೊಯ್ಯುತ್ತದೆ. ಹಾಗಾಗಿ ಕುಟುಂಬದ ಆಗು ಹೋಗುವ ಲೆಕ್ಕಾಚಾರವನ್ನು ಮಕ್ಕಳಿಗೆ ನಾವು ಅರಿವು ಮಾಡಿಸಬೇಕು. ಯಾವ ರೀತಿ ಅಂದರೆ, ಭಾರತೀಯ middleclass ಲೈಫಿನ ಪೋಷಕರು ತಮ್ಮ ಖರ್ಚುಗಳನ್ನು ಅತ್ಯಂತ ಚಾಣಾಕ್ಷತನದಿಂದ ನಿಭಾಯಿಸ್ತಾರೆ. ಇನ್ನು ಹೆಚ್ಚಿನ ಕುಟುಂಬದಲ್ಲಿ ಖರ್ಚನ್ನು ಮಾಡಬೇಕಾದರೆ ಡೈರಿ ಕೂಡ ಮೇಂಟೈನ್ ಮಾಡ್ತಾರೆ. ಏಕೆಂದರೆ ಅನೇಕ ದುಂದುವೆಚ್ಚ ಮಾಡದಿರಲು ಮಕ್ಕಳಿಗೆ ಸಲಹೆಯನ್ನು ಕೊಡಲು, ಹಾಗೆ ಕಷ್ಟದ ದಿನಗಳಲ್ಲಿ ತಮ್ಮ ಪಾಲಿನ ಸಹಕಾರವನ್ನು ನೀಡಲು ಮಾನಸಿಕವಾಗಿ ದೃಢರಾಗುತ್ತಾರೆ ಹಾಗೂ ಹಣಕ್ಕೆ ನೀಡಬೇಕಾದ ಮಹತ್ವವನ್ನು ಕೂಡ ಕಲಿಯುತ್ತಾರೆ. ಎರಡನೇದಾಗಿ, ಕಷ್ಟಪಟ್ಟು ಮಾಡಿದ ಕೆಲಸಕ್ಕೆ ನೀಡುವ ಮೌಲ್ಯವನ್ನು ತಿಳಿಸುವುದು. middleclass ಲೈಫಲ್ಲಿರುವ ತಂದೆ ತಾಯಿಯಂದಿರು ತಮ್ಮ ಮಕ್ಕಳು ಯಶಸ್ಸನ್ನು ಸಾಧಿಸುವಲ್ಲಿ ಪಾಲಿಸಬೇಕಾದ ಶ್ರದ್ಧೆ ಮತ್ತು ಪರಿಶ್ರಮದ ಮಹತ್ವವನ್ನು ಒತ್ತು ಮಾಡಿ ಹೇಳಿಕೊಡುತ್ತಾರೆ. ಅವರು ತಮ್ಮ ಮಕ್ಕಳಿಗೆ ಕಷ್ಟಪಟ್ಟು ಕೆಲಸ ಮಾಡುವುದನ್ನು, ಸವಾಲು ಎದುರಿಸುವುದನ್ನು ಕೂಡ ಕಲಿಸಿಕೊಡುತ್ತಾರೆ. ಇನ್ನು ಮೂರನೇದಾಗಿ, ಆರ್ಥಿಕ ಜವಾಬ್ದಾರಿ. ಮಕ್ಕಳಿಗೆ ದುಡ್ಡಿನ ಮೌಲ್ಯ, ಖರ್ಚಿನ ಬಗ್ಗೆ, ಭವಿಷ್ಯದಲ್ಲಿ ಉಳಿತಾಯ ಮಾಡುವುದನ್ನು ಹೇಗೆಂದು ಕಲಿಸಿಕೊಡುತ್ತಾರೆ. ಈ ರೀತಿ ಮಕ್ಕಳು ಆರ್ಥಿಕ ಜವಾಬ್ದಾರಿ ಅರಿತುಕೊಂಡು ಮಿತಿಯಲ್ಲಿ ಬೇಕು ಬೇಡವಾದ್ದನ್ನು ನಿರ್ಧರಿಸಿಕೊಂಡು ಖರ್ಚನ್ನು ನೋಡಿಕೊಳ್ಳುತ್ತಾರೆ.
ನಾಲ್ಕನೇದಾಗಿ ಇತರರಿಗೆ ಗೌರವ ಕೊಡುವುದು. ಅಂದರೆ ಮನೆಗೆ ಬಂದ ಅತಿಥಿಗಳಿಗೆ ಚಿಕ್ಕವರಾಗಲಿ ದೊಡ್ಡವರಾಗಲಿ ಅವರಿಗೆ ಗೌರವವನ್ನು ಯಾವ ರೀತಿ ಕೊಡಬೇಕೆಂದು, ಅವರಿಗೆ ಯಾವ ರೀತಿ ಆತಿಥ್ಯವನ್ನು ನೀಡಬೇಕೆಂದು ಕೂಡ ಕಲಿಸಿಕೊಡುತ್ತಾರೆ. ಹಾಗೆ ಅವರನ್ನು ಮಾತನಾಡಿಸುವುದಲ್ಲಿ ಏಕವಚನ ಬಳಸದೆ ಬಹುವಚನದಲ್ಲೇ ಬಳಸಬೇಕೆಂದು ಕೂಡ ಹೆಚ್ಚಿನ ಜನತೆಗೆ ಇದನ್ನು middleclass ಲೈಫಿನಲ್ಲಿ ಇರುವಂತಹ ಪೋಷಕರು ಹೇಳಿಕೊಡುತ್ತಾರೆ. ಐದನೇದಾಗಿ ಶಿಕ್ಷಣಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಡುವುದು. ಹೌದು ಫ್ರೆಂಡ್ಸ್, middleclass ಲೈಫ್ನಲ್ಲಿ ತಂದೆ ತಾಯಿಯಂದಿರಿಗೆ ಇರುವಂತಹ ಬಹುದೊಡ್ಡ ಕನಸೆಂದರೆ ತಮ್ಮ ಮಕ್ಕಳು ಅತಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡುವುದು. ನಮಗೆ ಸಿಗದ ಒಂದು ವಿದ್ಯಾಭ್ಯಾಸವನ್ನು ಮಕ್ಕಳಿಗೆ ಸಿಗಬೇಕೆನ್ನುವ ಒಂದು ಆಸೆ. ಹಾಗಾಗಿ ಅವರ ಪರ್ಸ್ನಲ್ ಲೈಫ್ನೇ ತ್ಯಾಗ ಮಾಡಿ ಅತಿ ಹೆಚ್ಚಿನ ಅಟ್ಮಾಸ್ಫಿಯರ್ ಇರುವಂತಹ ಒಳ್ಳೆಯ ಶಾಲೆಯಲ್ಲಿ ವಿದ್ಯಾಭ್ಯಾಸ ಕೊಡುವಂತಹ ಒಂದು ಜಾಗವನ್ನು ನೋಡಿ ಅಲ್ಲಿ ಮಕ್ಕಳಿಗೆ ಆಗುವ ಏನೇ ಖರ್ಚಿದ್ದರೂ ಕೂಡ ಅದನ್ನು ನಿಭಾಯಿಸಿ ಅವರಿಗೆ ಶಿಕ್ಷಣಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ. ಹಾಗಾಗಿ ಒಂದು middleclass ಲೈಫ್ನಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ. ಹಾಗೆ ಆ ಮಕ್ಕಳಿಗೆ ಆ ವಿದ್ಯಾಭ್ಯಾಸದಿಂದ ಎಷ್ಟು ಅನುಕೂಲತೆ ಇರುತ್ತದೆ ಅನ್ನೋದನ್ನು ಕೂಡ ತಿಳಿಸಿಕೊಡ್ತಾರೆ. ನೆಕ್ಸ್ಟ್ ಆರನೇದಾಗಿ ಕೌಶಲ್ಯಗಳ ಬಗ್ಗೆ ಪ್ರೋತ್ಸಾಹ ಮಾಡ್ತಾರೆ. ಈ ಕೌಶಲ್ಯ ಅಂದರೆ ಮಕ್ಕಳಿಗೆ ಯಾವುದರ ಬಗ್ಗೆ ಇಂಟ್ರೆಸ್ಟ್ ಇರುತ್ತೋ ಅದರ ಬಗ್ಗೆ ಅವರಿಗೆ ಹೆಚ್ಚಿನದಾಗಿ ಕಲಿಕೆಯನ್ನು ತೋರಿಸಿಕೊಡುವುದು, ಕಲಿಸಿಕೊಡುವುದು, ಹಾಗೆ ಅದರ ಬಗ್ಗೆ ತಿಳಿಸಿಕೊಡುವುದನ್ನು ಕೂಡ ಮಾಡುತ್ತಾರೆ. ಹಾಗಾಗಿ ಅವರ ಒಂದು ಪ್ರೋತ್ಸಾಹವನ್ನು ಅವರ ಕೌಶಲ್ಯಕ್ಕೆ ಹೆಚ್ಚಿನದಾಗಿ ಮಹತ್ವವನ್ನು ಕೊಡ್ತಾರೆ. ಇನ್ನು ಕುಟುಂಬದ ಮಹತ್ವದ ಬಗ್ಗೆ ಅರಿವು. ಮಕ್ಕಳಿಗೆ ಆ ಒಂದು ಸಂಸಾರದಲ್ಲಿ ಒಂದಾಗಲಿ ಎರಡಾಗಲಿ ಮೂರಾಗಲಿ ಎಷ್ಟೇ ಮಕ್ಕಳಿದ್ದರೂ ಕೂಡ ಅನ್ಯೋನ್ಯತೆಯಿಂದ ಇರುವುದನ್ನು ಹೇಳಿಕೊಡುತ್ತಾರೆ. ಏಕೆಂದರೆ ಅನ್ಯೋನ್ಯತೆಯಿಂದ ಇದ್ದರೆ ಮುಂದಿನ ಒಂದು ಭವಿಷ್ಯದಲ್ಲಿ ಒಳ್ಳೆಯ ರೀತಿಯಾಗಿ ಕಲ್ಪಿಸಿಕೊಡಬಹುದು ಎಂಬುದನ್ನು ಕೂಡ middleclass ಲೈಫ್ನ ಪೋಷಕರು ಮಕ್ಕಳಿಗೆ ಹೇಳಿಕೊಡುತ್ತಾರೆ. ನಂತರ ನಿಷ್ಠೆ ಮತ್ತು ವಿಶ್ವಾಸ ಅರ್ಹತೆಗಳನ್ನು ಕೂಡ ಹೇಳಿಕೊಡುತ್ತಾರೆ. ಪ್ರಾಮಾಣಿಕತೆಯಿಂದ ಇರುವುದು, ಹಾಗೆ ನೈತಿಕ ತತ್ವಗಳಿಂದ ಮಹತ್ವ ನೀಡುವುದು, ಯಾವುದೇ ಸಂದರ್ಭಗಳಲ್ಲಿಯೂ ಈ ವಿಷಯಗಳಿಗೆ ರಾಜಿ ಮಾಡಿಕೊಳ್ಳಲಬಾರದು. ಅಂದರೆ ಯಾವುದೇ ರೀತಿಯ ತಪ್ಪಿನ ಅರಿವಾಗಿರುವಂತಹ ಮಾಹಿತಿಗಳಿದ್ದರೆ ದಯವಿಟ್ಟು ಅದಕ್ಕೆ ನೀವು ರಾಜಿ ಮಾಡಿಕೊಳ್ಳಬಾರದು. ಹಾಗೆ ಒಳ್ಳೆಯ ಒಂದು ಮಾಹಿತಿ ಇದ್ದರೆ, ಒಳ್ಳೆಯ ಭವಿಷ್ಯಕ್ಕೆ ರೂಪಿಸುವಂತಹದ್ದನ್ನು ಇದ್ದರೆ ಅದಕ್ಕೆ ಯಾವುದೇ ಕಾರಣಕ್ಕೂ ರಾಜಿಯಾಗಿ ಅದರ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು ಎಂದು ಕೂಡ ಹೇಳಿಕೊಡುತ್ತಾರೆ. ಕೊನೆಯದಾಗಿ ಸ್ವಸಾಮರ್ಥ್ಯವನ್ನು ಹೇಳಿಕೊಡುವುದು. ತಮ್ಮ ಮಕ್ಕಳಿಗೆ ನಮ್ಮ ಬೆಂಬಲ ಇಲ್ಲದೆ ಅವರೇ ತಾನಾಗಿ ತಮ್ಮ ಬೆಂಬಲವನ್ನು ಸೃಷ್ಟಿಸಿಕೊಂಡು ಮಕ್ಕಳಿಗೆ ಬೇಕಾಗಿರುವಂತಹ ಸವಲತ್ತುಗಳನ್ನು, ಅಂದರೆ ಮಕ್ಕಳಿಗೆ ಏನೇ ಒಂದು ಸಹಾಯ ಬೇಕಾದರೆ ಅವರಾಗಿ ಅವರು ಮಾಡಿಕೊಂಡು ಅವರ ಸಾಮರ್ಥ್ಯಗಳನ್ನು ಹೆಚ್ಚಿಸಿಕೊಡಬೇಕಾಗಿರುವುದನ್ನು ತಂದೆ ತಾಯಿಯಂದಿರು ಹೇಳಿಕೊಡುತ್ತಾರೆ. ಹಾಗಾಗಿ ಮಕ್ಕಳು ಸ್ವ ಸಾಮರ್ಥ್ಯದಿಂದ ಬೆಳೆಯುವುದನ್ನು ಕೂಡ ಕಲಿಯುತ್ತಾರೆ. ಎಷ್ಟು ಚಂದ ಅಲ್ವಾ ಫ್ರೆಂಡ್ಸ್ middleclasslife. ಏನೇ ಕಷ್ಟ ಬರಲಿ, ಏನೇ ಸುಖ ಬರಲಿ, ಎಲ್ಲವನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಜೀವನವನ್ನು ನಡೆಸುತ್ತಾರೆ. middleclasslife ಎಷ್ಟು ಚಂದ ಅಲ್ವಾ ಸ್ನೇಹಿತರೆ? ಹೌದು, ಎಲ್ಲವನ್ನೂ ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗುವುದೇ ಒಂದು middleclass ಲೈಫಿನ ಪೋಷಕರು. ಹಾಗಾಗಿ ಒಂದು middleclass ಲೈಫಿನ ಪೋಷಕರಿಗೆ ಹ್ಯಾಟ್ಸ್ ಆಫ್ ನೀಡಿ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನಷ್ಟು ಮಾಹಿತಿ ಬೇಕಾದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೇನೆ.